ಐದು ದಿವಸ ಸಿಗುತ್ತೆ. ಬನ್ನಿ, ಡೈಲಿ ಬನ್ನಿ, ಡೈಲಿ ಬನ್ನಿ.
ಈ ಕಡೆ ಬಮ್ಮ, ಈ ಕಡೆ ಬಮ್ಮ, ಈ ಕಡೆ ಬಾ.
ಅಲ್ಲಿ ಟೇಬಲ್ ಇಟ್ಟಿದ್ದೀವಲ್ಲ, ಅಲ್ಲಿಗೆ ಹೋಗಿ.
ನಮಸ್ತೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ವೆಂಕಟೇಶ್ ಅಂತ.
ಇದು ಯಾವ ಟ್ರಸ್ಟ್ ವತಿಯಿಂದ ನೀವು ಅನ್ನದಾನ ಪ್ರತಿನಿತ್ಯ ಮಾಡ್ತೀರಾ ಸರ್?
ಅಕ್ಷಯ ಅನ್ನದಾಸ ಟ್ರಸ್ಟಿಂದ ನಾವು ಮಾಡ್ತಾ ಇದ್ದೀವಿ.
ಆ, ಸರ್, ಎಷ್ಟು ದಿವಸದಿಂದ ಇದು ಪ್ರಸಾದ, ಇದು ಅನ್ನದಾಸೋಹ ನಡೀತಾ ಇದೆ?
ನಾವು ಸತತವಾಗಿ ಎಂಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಿ.
ಪ್ರತಿದಿನ ಇರುತ್ತೆ ಸರ್?
ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಐದು ದಿವಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಐದು ದಿವಸ ಇರುತ್ತೆ.
ಹೌದು ಹೌದು.
ಇನ್ನು ಎರಡು ಎರಡು ದಿವಸ ಯಾಕಿರಲ್ಲ ಸರ್?
ಅದು ಇನ್ನು ಮುಂದಕ್ಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಿ.
ಮಾಡೋರಿದ್ದೀರಿ ಮಾಡೋದು. ಪ್ರತಿದಿನ ಏನೇನು ಊಟ ತಿಂಡಿ ಕೊಡ್ತಾ ಇದ್ದೀರಿ ಸರ್?
ಇದರಲ್ಲಿ ಒಂದು ದಿವಸ ಬಿಸಿಬೇಳೆ ಭಾತ್ ಆಗ್ಬೋದು, ಒಂದಿನ ಕಿಚಡಿ ಆಗ್ಬೋದು, ಇನ್ನೊಂದು ದಿವಸ ಖಾರ ಪೊಂಗಲ್ ಆಗ್ಬೋದು, ಇನ್ನೊಂದು ದಿವಸ ಬಂದು ಉಪ್- ಉಪ್ಪಿಟ್ಟಾಗಿರ್ಬೋದು.
ಬೇರೆ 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 ಥರ ಕೊಡ್ತೇವೆ.
ಹಾಂ, ಡೈಲಿ ಒಂದೊಂದು ಐಟಮ್. ನಿನ್ನೆ ಬಿಸಿಬೇಳೆ ಬಂದೇ ಬಂದಿ ಬಂದಿತ್ತು, ಇವತ್ತು ಕಿಚಡಿ ಬಂದಿದೆ, ನಾಳೆ ಖಾರ ಪೊಂಗಲ್.
ಹಾಂ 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 ಹಾಂ
ನಾಳೆ
ಪ್ರತಿನಿತ್ಯ ಎಷ್ಟು ಜನ ಇಲ್ಲಿ ಊಟ ಸ್ವೀಕಾರ ಮಾಡ್ತಿದ್ದಾರೆ ಸರ್?
ಕನಿಷ್ಠ ಪಕ್ಷ ಇಲ್ಲಿ ಎಂಟುನೂರು ಜನ ತಿಂತಾರೆ ಪ್ರತಿನಿತ್ಯ.
ಪ್ರತಿನಿತ್ಯ. ಹ್ಞೂ ಹ್ಞೂ
ಭಾನುವಾರ ಹೈಯೆಸ್ಟ್ ಅಂದಾಗ ಸಾವಿರ ಸಾವಿರದ ಇನ್ನೂರು ಜನ ಇರ್ತಾರೆ.
ನೀವು ಎಷ್ಟು ಸ್ಟಾಫ್ ಎಷ್ಟು ಜನ ಬರ್ತೀರಾ ಸರ್ ಡೈಲಿ?
ನಾವಿಲ್ಲಿ ಡೈಲಿ ಒಂದು ಇಪ್ಪತ್ತೈದು ಜನ ಇರ್ತೀರಿ ನಾವಿಲ್ಲಿ.
ಇಪ್ಪತ್ತೈದು ಜನ. ಇವೆಲ್ಲ ಟ್ರಸ್ಟ್ ಅವರು?
ಹೌದು, ಟ್ರಸ್ಟ್ನವ್ರು ನಾವು, ವಾಲಂಟಿಯರ್ಸು.
ಹಾಂ, ವಾಲಂಟಿಯರ್. ಹಾಂ,
ಭಾನುವಾರ ದಿನ ಕಮ್ಮಿ ಅಂದಾಗ ಒಂದು ಐವತ್ತು ಅರವತ್ತು ಜನ ವಾಲಂಟಿಯರ್ಸ್ ಬರ್ತಾರೆ.
ವಾಲಂಟಿಯರ್ಸ್ ಐವತ್ತು ಅರವತ್ತು ಜನ ಸರ್.
ಹೌದೌದು, ಭಾನುವಾರ.
ಟ್ರಸ್ಟ್ ಅವ್ರು ಅಲ್ಲದೆ ವಾಲಂಟಿಯರ್ಸು ಜಾಸ್ತಿ ಬರ್ತಾರೆ ಇಲ್ಲಿ.
ಹೌದೌದು ಹೌದು ಹೌದು, ಟ್ರಸ್ಟ್ನವರೇ ಎಲ್ಲರೂ ನಾವು.
ಹಾಂ ಹಾಂ ಎಲ್ಲರೂ ಸೇರಿ ಐವತ್ತು ಜನ ಬರ್ತಾರೆ.
ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಂದಾಗ, ಆ ತಿಂಗಳಕ ಕೊನೆ ಕೊನೆ ವಾರದಲ್ಲಿ ನಾವು ನಿಮ್ಹಾನ್ಸಲ್ಲಿ ಒಂದು ಆಪಲ್ಲು ಎರಡು ಬಾಳೆಹಣ್ಣು.
ಹಾಂ,
ಹಾಂ, ಮೊದಲನೇ ವಾರ ಮೊದಲನೇ ವಾರ
ಮೊದಲನೇ ವಾರ ಹಣ್ಣುಗಳನ್ನ ವಿತರಣೆ ಮಾಡ್ತೀರಿ ರೋಗಿಗಳಿಗೆ.
ಹೌದು, ಅಲ್ಲಿ ಮಕ್ಕಳಿಗೆ. ಹೌದು, ಕಿದ್ವಾಯಲ್ಲಿ ಕಿದ್ವಾಯಲ್ಲಿ ಭಾನುವಾರ ದಿವಸ ಅಲ್ಲಿ ಕೊಟ್ಕೊಂಡ್ಬರ್ತೀವಿ.
ಹ್ಞೂ, ಕಿದ್ವಾಯಿ ಆಸ್ಪತ್ರೆಯಲ್ಲಿ. ಹ್ಞೂ ಹ್ಞೂ ಇದೆಲ್ಲ ಊಟ ಎಲ್ಲ ಎಲ್ಲಿ ತಯಾರಾಗುತ್ತೆ ಸರ್ ಇದು?
ಇದು ಬಂದು ಶೆಫ್ಟೆಕ್ ಕಂಪ್ನಿ ಅಂತ ಅಂದ್ಬಿಟ್ಟು ಅವರು ಕಮ್ಮಿ ಅಂದಾಗ ಒಂದು ದಿವ್ಸಕ್ಕೆ ಎರಡೂವರೆ ಲಕ್ಷ ಜನಕ್ಕೆ ಊಟ ಕಳಿಸ್ತಾರೆ.
ಹಾಂ
ಹೈಜೆನಿಕ್ ಫುಡ್ಡು ಎಲ್ಲ I T B T company ಕಳಿಸೋರು.
ಹಾಂ, ಹೌದೌದು.
ಆ ಮಹಾನುಭಾವನು ಗೋವಿಂದ ಬಾಬು ಪೂಜಾರಿ ಅಂದ್ಬಿಟ್ಟು ಅವರು, ಆ ಮಹಾನುಭಾವನು ನಮಗೆ ಇಲ್ಲಿ ಏಳುವರೆಗೆ ಸತತವಾಗಿ ಡೈಲಿ ಏಳುವರೆ ಗಂಟೆಗೆ ಗಾಡಿ ಇರ್ತದೆ.
ಹಾಂ, ಸರ್, ನೀವೆಲ್ಲ ವಾಲಂಟಿಯರ್ಸ್ ಅಂತ ಹೇಳಿದ್ರಿ, ಅಂದರೆ ನೀವೆಲ್ಲ ಏನು ಬೇರೆ ಕಡೆ ಕೆಲಸ ಮಾಡ್ಕೊಂಡು ಬಂದು ಇಲ್ಲಿ ಫ್ರೀ ಟೈಮಲ್ಲಿ ಮಾಡುವಂಥದ್ದು.
ಖಂಡಿತ ಖಂಡಿತ, ಹೌದು ಹೌದು. ಎಲ್ಲ ಕೆಲಸಗಳಿಗೆ ಹೋಗೋರು, ಫ್ಯಾಕ್ಟ್ರಿಗಳಿಗೆ ಹೋಗೋರು, ಬ್ಯಾಂಕ್ಗಳಿಗೆ ಹೋಗೋರು, ಹೋಟ್ಲ್ ಓನರ್ಸು ಎಲ್ಲರೂ ಇಲ್ಲಿ ಇದಕ್ಕೆ ಭಾಗಿಯಾಗಿದ್ದೀರಿ ನಾವು.
ಹಾಂ ಹಾಂ ಅಂದರೆ ಸರ್ವಿಸ್ ಮೈಂಡೆಡ್ ಇರುವಂಥ ವ್ಯಕ್ತಿಗಳು ಮಾತ್ರ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು.
ಹೌದು ಹೌದು.
ಪ್ರತಿನಿತ್ಯ ಎಷ್ಟು ಗಂಟೆ ಬರ್ತೀರಾ ಸರ್ ಇಲ್ಲಿ?
ಒಂದು ಸ್ವಲ್ಪ ಈ ಕಡೆ
ಇಲ್ಲಿ ಕರೆಕ್ಟಾಗಿ ಒಂದು ಏಳು ಗಂಟೆಗೆ ಇಲ್ಲಿ ಇರ್ತೀರಿ ನಾವು.
ಏಳು ಗಂಟೆಗೇನೆ?
ಏಳು ಗಂಟೆಗೆ ಇಲ್ಲಿ ಇರ್ತೀರಿ. ಏಳು ಗಂಟೆಗೆ ಇಲ್ಲಿಗೆ ಬಂದು ನೀರಿಟ್ಟೋರು ನೀರಿಡೋದು, ಆಮೇಲೆ ಆ ಟೇಬಲ್ಗೆಲ್ಲ ಹಾಕೋದು, ಎಲ್ಲ ಮಾಡಿ ಎಲ್ಲ
ಅಲ್ಲ ಇನ್
ಬನ್ನಿ, ಈ ಕಡೆ ಈ ಕಡೆ ಬನ್ನಿ, ಹಿಂಗೆ ಬನ್ನಿ, ಹಿಂಗೆ ಬನ್ನಿ, ಈಗ
ಗುಡಿಸಿ ಎಲ್ಲ ಕ್ಲೀನ್ ಮಾಡಿ
ಹ್ಞೂ
ಅವ್ರ ಪಕ್ಕಕ್ಕೆ ಬನ್ನಿ ಸರ್.
ಎಲ್ಲ ರೆಡಿ ಮಾಡಿಕೊಂಡು ಏಳು ಮುಕ್ಕಾಲು ನಾವು ಸ್ಟಾರ್ಟ್ ಮಾಡ್ತೀರಿ ನಾವು.
ಪಕ್ಕ ಈ ಕಡೆ ಈ ಕಡೆ ಇಲ್ಲಿ ಬನ್ನಿ, ಹಿಂಗೆ ಹಿಂಗೆ ಬನ್ನಿ, ಹಿಂಗೆ ಬನ್ನಿ.
ಈ ನಿಮಾನ್ಸ್ ಆಸ್ಪತ್ರೆ ಹತ್ರ ಒಂದು ಹತ್ತ ಹತ್ತಾರು ತಂಡಗಳು ಬಂದು ಊಟ ತಿಂಡಿ ಕೊಡ್ತಾರೆ.
ಅಲ್ಲಿ ಆ ಕಡೆ ಇಬ್ಬರು ಜೊತೆ ಸರ್.
ಹ್ಞೂ
ನಾವು ಹಲವಾರು ವರ್ಷಗಳಿಂದ ನೋಡ್ತಾ ಇದ್ವಿ, ಶಿಸ್ತು ಮತ್ತು ತುಂಬ ನೀಟಾಗಿ ಕೊಡುವಂಥ ಊಟ ಹೈಜಿನಿಕ್ ಆಗಿ ಕೊಡೋದು ಇಲ್ಲಿದೆ ಅಂತೇಳಿ ನಿಮಾನ್ಸ್ ಸ್ಟಾಫ್ಗಳೇ ಹೇಳ್ತಾರೆ ನಿಮ್ಮ ಒಂದು ಅಕ್ಷಯ ಅನ್ನದಾಸೋಹ ಟ್ರಸ್ಟ್ ವತಿಯಿಂದ.
ಖಂಡಿತ.
ಆದರೆ ಇಲ್ಲಿ ನೀವುಗಳು ನೀವೆಲ್ಲ ಬೇರೆ ಕಡೆ ಕೆಲಸ ಮಾಡುವಂಥವ್ರು, ನೀವು ಯಾವ ಕಾರಣಕ್ಕೆ ಇಲ್ಲಿ ಬಂದು ಬೆಳಿಗ್ಗೆ ನಾಗೆ ಇಷ್ಟೊಂದು ಶ್ರಮ ಪಡ್ತೀರಾ?
ಎಲ್ಲ ಶ್ರಮೆ ಪಡ್ತಾರೆ. ಅಂದ್ರೆ ಇಲ್ಲಿ ಐದು ಹಾಸ್ಪಿಟ್ಲ್ ಇದೆ, ಇಲ್ಲಿ ಒಂದು ಎರಡಲ್ಲ ಐದು ಹಾಸ್ಪಿಟ್ಲ್ ಇದ್ದಾರೆ.
ಹ್ಞೂ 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 ಹ್ಞೂ
ನಾವೆಲ್ಲ ಸ್ನೇಹಿತರೆಲ್ಲ ಒಂದು ದಿವಸ ನೋಡಿದಾಗ ಇಲ್ಲಿ ಅನ್ನಕ್ಕೆ ಪರದಾಡ್ತಾ ಇರೋದು ನೋಡ್ಬಿಟ್ಟು ಇಲ್ಲಿ ಏನಾಗಲಿ ಒಂದು ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರು ನಾಗೇಂದ್ರ ಆಗಲಿ, ನಮ್ಮ ಸುರೇಂದ್ರ ಆಗಲಿ, ಇವರೆಲ್ಲ ಸ್ವಲ್ಪ ಯೋಚನೆ ಮಾಡಿ, ನಮ್ಮ ಆಂಜಿ ಬಾಬು ಆಗಲಿ, ಎಲ್ಲರೂ ನಮ್ಮ ಸ್ನೇಹಿತರುಗಳೆಲ್ಲ ಇಲ್ಲಿ ಬಂದು ನೋಡಿದಾಗ ನಮ್ಮ ನಟರಾಜ್ ಸರ್ ಆಗಲಿ, ನಮ್ಮ ಕಿಶೋರ್ ಸರ್ ಆಗಲಿ, ಪ್ರಸನ್ನ ಆಗಲಿ, ನಮ್ಮ ಶಿವಕುಮಾರ್ ಇವರೆಲ್ಲ, ನಮ್ಮ ತಿರುಮಲ ಆಗಲಿ, ಇವರೆಲ್ಲ ಬಂದು ನೋಡಿದಾಗ ಒಂದ್ ದಿವಸ ಇಲ್ಲಿ ಈ ಕಷ್ಟ ಪಡ್ತಾ ಇರೋದು ನೋಡಿ ನಾವ್ ಇಲ್ಲಿ ಏನಾರ ಮಾಡಬೇಕು ಅಂತ ಅಂದ್ಬಿಟ್ಟು ಎಂಟು ವರ್ಷ ಮುಂಚೆನೆ ಫಸ್ಟು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ರಿ ಫಸ್ಟು.
ಜನಗಳಿಲ್ಲ. ಅಲ್ಲಿ ಕೊನೆಯಲ್ಲಿ ಇಟ್ಟಿರ್ತಾರೆ ನೋಡಿ. ಹ್ಞೂ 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 ಮೊದಲಿಗೆ
ಆಮೇಲೆ ಇವತ್ತಿನ ದಿವಸ ಬಂದು ನೂರು ಕೆ ಜಿ ತನಕ ಇವತ್ತು ಮಾಡ್ತಾ ಇದ್ದೀರಿ ನಾವು.
ಒಂದು ದಿನಕ್ಕೆ ನೂರು ಕೆ ಜಿ ರೈಸ್ ಖಾಲಿ ಆಗುತ್ತೆ ಪ್ರತಿನಿತ್ಯ.
ಹೌದು ಹೌದು ಹೌದು, ರೈಸ್ ಖಾಲಿ ಆಗುತ್ತೆ ಪ್ರತಿನಿತ್ಯ.
ಹಾಂ ಸರ್, ಇನ್ನೊಂದು ಎರಡು ದಿವಸ ಮುಂದಿನ ದಿನಗಳೇನೋ ಮಾಡೋ ಸಾಧ್ಯತೆ ಇದೆಯಾ?
ಈಗ ಅದನ್ನೇ ಯೋಚನೆ ಮಾಡ್ತಾ ಇದ್ರಿ. ನಮ್ಮ ಅಧ್ಯಕ್ಷರಾದ ನಮ್ಮ ಶಿವರಾಮಣ್ಣವರು, ನಮ್ಮ ಉಪಾಧ್ಯಕ್ಷರಾದ ನಮ್ಮ ಬೀರಪ್ಪಣ್ಣವರು, ಅವರ ಅಧ್ಯಕ್ಷತೆಯಲ್ಲೇ ಇದು ನಡ್ಕೊಂಡು ಹೋಗ್ತಾ ಇದೆ.
ಮಾಸ್ಕು ಮೇಡಮ್. ಹಾಂ, ಮಾಸ್ಕ್ ತೆಗೆದುಬಿಡಿ. ಹ್ಞೂ
ಅವರು ತಿಂಗಳಕ ಪ್ರತಿ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರು ಕೊಡುಗೆ ನೀಡ್ತಾರೆ.
ಹ್ಞೂ ಹ್ಞೂ ಓ, ಅವರು ಪ್ರತಿ ತಿಂಗಳು ತಿಂಗಳು ಡೊನೇಷನ್ ಮಾಡ್ತಾರೆ.
ಹೌದು, ನಾವೆಲ್ಲನೂ ಸಾವಿರ ಸಾವಿರ ರೂಪಾಯಿ ನಾವು ಹಾಕೊಂತೀರಿ, ಎಲ್ಲ ವಾಲಂಟಿಯರ್ಸು ದುಡ್ಡು ಹಾಕೊಂತೀರಿ.
ಹಾಂ. ಓ, ನೀವು ಬರೀ ಬರೀ ವಾಲಂಟಿಯರ್ಸ್ ಕೆಲಸ ಮಾಡೋಕ್ಕೆ ಬರಲ್ಲ, ನೀವು ಕೂಡ ಇನ್ವೆಸ್ಟ್ ಮಾಡ್ತೀರಾ?
ಹೌದು, ನಾವು ದುಡ್ಡು ಹಾಕೊಂತೀರಿ.
ಹಾಂ ಹಾಂ ಹ್ಞೂ
ನಮ್ಮ ಶಿವರಾಮಣ್ಣವರು ಅವರು ಒಂದು ಹತ್ತು ಸಾವಿರ ರೂಪಾಯಿ ಕಳಿಸ್ತಾರೆ.
ಹ್ಞೂ
ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಾದ್ರೆ ನಮ್ಮ ಬನಶಂಕರಿ ಕೆಮಿಕಲ್ಸ್ ಅಂತ ಅಂದ್ಬಿಟ್ಟು, ಮಂಜಣ್ಣ ಅಂತ ಅಂದ್ಬಿಟ್ಟು, ಮೂರ್ತಿಯಣ್ಣ ಅಂತ ಅಂದ್ಬಿಟ್ಟು ತಿಂಗಳು ತಿಂಗಳಿಗೂ ನಮ್ಗೆ ಐವತ್ತು ಸಾವಿರ ರೂಪಾಯಿ ಕಳಿಸ್ತಾರೆ.
ಹ್ಞೂ ಹ್ಞೂ ಪ್ರತಿ ತಿಂಗಳು ತಿಂಗಳು.
ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಈ ಮಹಾದಾನಿಗಳು ಎಲ್ಲನೋರು ಬೇರೆ ದೇಶದಲ್ಲಿ ಇರೋದು ಇವರು.
ಹಾಂ ಹಾಂ ಇವತ್ತಿಗೂ ಇವತ್ತು ಅನ್ನದಾಸೋಹ ಮಾಡ್ತಿರೋರು
ಇಂಥವ್ರು ನೋಡಿ ಇವತ್ತು ಇವತ್ತು ಅನ್ನದಾಸೋಹ ನಮ್ಗೆ ನಿನ್ನೆನೆ ಫೋನ್ ಮಾಡಿ ಹೇಳಿರ್ತಾರೆ.
ವರುಣ್ ಫ್ಯಾಮಿಲಿ ಅವರು.
ವರುಣ್ ಫ್ಯಾಮಿಲಿಯವರು ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಈ ಥರ ನಮ್ಮ ತಾಯಿ ತ ಇವ್ರದ್ದು ಬರ್ತ್ಡೇ ಇವತ್ತು, ನೀವು ಆಚರಣೆ ಮಾಡಬೇಕಂತ.
ಹಾಂ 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 ಹಾಂ
ಅವರೆಲ್ಲೋ ಇರ್ತಾರೆ, ಅವ್ರ ಹೆಸರಲ್ಲಿ ಇವತ್ತು ನಾವು ಬೋರ್ಡಲ್ಲಿ ಹೆಸರು ಬರೆದು ನಮ್ಮ ಸ್ನೇಹಿತರೆಲ್ಲ ನಾವೆಲ್ಲ ನಿಂತ್ಕೊಂಡು ಈ ಥರ ಅನ್ನದಾಸೋಹ ಮಾಡಿದ್ದೀರಿ ಇವತ್ತು.
ಸರ್, ಈಗ ನೀವೆಲ್ಲರೂ ಬೇರೆ ಬೇರೆ ಕಡೆ ಒಂದೊಂದು ಕೆಲಸ ಮಾಡುವಂಥವ್ರು, ನಿಮ್ಮ
ಇಲ್ಲಿ ಬನ್ನಿ ಮೇಡಮ್,
ಹೌದು ಹೌದು ಹೌದು
ಬದುಕಿಗೋಸ್ಕರ ನೀವು ಪ್ರತಿನಿತ್ಯ ಇಲ್ಲಿ ಬಂದು ಕೆಲಸ ಮಾಡ್ತಿರಲ್ಲ.
ಇಲ್ಲಿ ಒಂದು ಸ್ವಲ್ಪ ವೀಡಿಯೋ ಒಂದು ಸ್ವಲ್ಪ ಮಾಸ್ಕ್ ತೆಗೆದ್ಬಿಡಿ ಹಂಗೆ.
ಇಂಥ ಬೆಂಗಳೂರು ಜೀವನದಲ್ಲಿ ಯಾರು ಕೂಡ ಇನ್ನೊಬ್ರಿಗೋಸ್ಕರ ಮಿಡಿಯುವಂಥ ಹೃದಯಗಳಿರೋದಿಲ್ಲ.
ಮಾಸ್ಕ್ ತೆಗೆದ್ಬಿಟ್ಟು ಅವ್ರಿಗೆ ಅದು ಬೋಲ್ಗಳು ಕೊಡಿ ಕೈ, ಅವ್ರ ಬೋಲ್ಗಳು ಕೊಡಿ ಕೈ,
ನೀವು ಇದು ಮಾಡ್ತಾ ಇರಲ್ಲ, ನಿಮಗೆ ಎಷ್ಟು ತೃಪ್ತಿ ಆಗ್ತಾಯಿದೆ ಪ್ರತಿನಿತ್ಯ ಬರೋದು?
ಸರ್,
ಇಲ್ಲೇ ಕೊಡ್ತಾರೆ.
ಹಾಂ,
ಒಂದು ಮಾತು ಹೇಳ್ಬೇಕಾರೆ ನಮ್ಗೆ ದೇವಸ್ಥಾನಕ್ಕೆ ಹೋಗಕ್ಕೆ ಮುಂಚೆ ಇದೇ ದೇವಸ್ಥಾನ ಸರ್ ನಮಗೆ, ಇದೇ ದೇವಸ್ಥಾನ.
ಖಂಡಿತ ಸರ್, ಹೌದು.
ನಾವೆಲ್ಲಿ ತಿರುಪತಿ ಅಲ್ಲಿ ಹೋಗ್ತಿರಲ್ಲ,
ಎಲ್ಲಾದ್ರೂ ಕೊಡಿ ಆಯ್ತು.
ಹ್ಞೂ ಹ್ಞೂ
ಇಲ್ಲ ಈ ಬಡವರು ಹೊಟ್ಟೆ ತುಂಬಿಸ್ತಿರಲ್ಲ, ಅವ್ರ ಎರಡು ಕೈ ಮಗ್ತಾರಲ್ಲ, ಇದೇ ಮೇಯ್ನು.
ಹ್ಞೂ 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 ಹ್ಞೂ
ಇನ್ನೊಂದು ಹೇಳ್ಬೇಕಾದ್ರೆ ಮುಖ್ಯವಾಗಿ ಮುಖ್ಯವಾಗಿ ಹೇಳ್ಬೇಕಾದ್ರೆ ನಮ್ಮ ಮಿನಿಸ್ಟರ್ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಫಸ್ಟ್ ಇಂದ ಬಂದು ಉದ್ಘಾಟನೆ ಮಾಡಿದ್ರು ನಮ್ಗೆ.
ಹ್ಞೂ ಅವ್ರು ಚಾಲನೆ ಮಾಡಿದ್ದು. ಹ್ಞೂ ಹ್ಞೂ ಹ್ಞೂ
ಹೌದು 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 ಹೌದು. ಅವ್ರ ಮಗಳಾಗಲಿ, ಅವ್ರ ಶ್ರೀಮತಿಯವರಾಗಲಿ, ಎಲ್ಲರೂ ಆಗಲಿ ಇಲ್ಲಿ ಬಂದು ನಮ್ಗೆ ಇದೊಂದು ಇದು ಅವಾಗ ಬರ್ತಾ ಇರ್ತಾರೆ, ನಮ್ಮನ್ನು ಕೇಳ್ತಾ ಇರ್ತಾರೆ ಹೇಗೆ ನಡೀತದೆ ಅನ್ನದಾಸೋಹ ಅಂತ.
ಹ್ಞೂ ಅವರು ಸಹಾಯ ಮಾಡ್ತಿರ್ತಾರೆ ಅವರು ಅವರ ಸಹಕಾರ.
ಅವಾಗ ಬರ್ತಾರೆ ಅವಾಗ. ಹೌದು ಹೌದು ಹೌದು, ಸಹಕಾರ. ಹೌದು, ಇಲ್ಲಿ ಬಂದು ನೋಡ್ತಾರೆ, ಇಲ್ಲಿ ಬಂದು.
ಯಾಕೆಂದರೆ ಈ ನಿಮಾನ್ಸಲ್ಲಿ ಇಷ್ಟೊಂದು ಜಾಗವನ್ನು ನಿಮ್ಮ ಟ್ರಸ್ಟ್ಗೆ ಕೊಟ್ಬಿಟ್ಟಿದ್ದಾರೆ, ಬೇರೆ ಇನ್ಯಾರೂ ಕೊಟ್ಟಿಲ್ಲ.
ಹೌದು ಸರ್. ಈ ಜಾಗನ ಅವರು ಸ್ನೇಹಿತರಾದ ನಮ್ಮ ನಮ್ಮ ಸ್ನೇಹಿತರಾದ ಅವರು ಟ್ರಸ್ಟಲ್ಲಿ ಮೆಂಬರೇ ಮುನ್ರಾಜ್ ಅಂದ್ಬಿಟ್ಟು ನಮ್ಗೆ ಈ ಜಾಗನ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಇಲ್ಲಿ ಈ ಜಾಗನ.
ಹ್ಞೂ ಇಲ್ಲಿ ನೀವು ಬಂದು ನೀವು ಮಾಡೋದಕ್ಕೆ ಮಾತ್ರ ನಿಮಗೆ ಮಾತ್ರ ಕೊಟ್ಟಿದ್ದಾರೆ.
ಹೌದು ಹೌದು ಹೌದು. ಬೇರೆ ಇನ್ನೇನಕ್ಕೂ ಉಪಯೋಗಿಸ್ಕೊಳಂಗಿಲ್ಲ, ಇಲ್ಲಿ ಅನ್ನದಾಸೋಹಕ್ಕೆ ಮಾತ್ರ ಉಪಯೋಗಿಸ್ಕೊಬೇಕು ಈ ಜನ ಜಾಗನ.
ಹ್ಞೂ ಹ್ಞೂ
ಅವರು ಮುನ್ರಾಜ್ ಅವರು ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಸರ್, ಈ ಅನ್ನದಾಸೋಹ ಮಾಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಏನು ಹೇಳ್ತಾರೆ? ಯಾಕಂದರೆ ನಮ್ಮ ಪೂರ್ವಜರ ಕಾಲದಿಂದ ಇದು ಬೇರೆ ಬೇರೆ ಕಾರಣಕ್ಕೆ ಹಬ್ಬ ಹರಿದಿನ ದೇವರು ದಿಂಡ್ರು ಅಂತ ಮಾಡಿದ್ದಾರೆ. ಆದರೆ ಮೂಲ ಜನಗಳಿಗೆ ಅನ್ನ ಸಿಗಬೇಕು ಅನ್ನೋದು ಮುಖ್ಯ.
ಹೌದು ಹೌದು ಸರ್, ಖಂಡಿತ
ಆ ಅನ್ನದಾನದ ಬಗ್ಗೆ ನೀವೇನು ಹೇಳ್ತೀರಾ? ನೀವು ಚಿಕ್ಕ ವಯಸ್ಸಿಂದ ಅನ್ನದ ಮಹತ್ವ ತಿಳಿದಿರ್ತೀರಾ?
ಸರ್. ಎಷ್ಟು ಹಣ ಕೊಟ್ರೂ ಸಾಕ ಸಾಕಾಗಲ್ಲ, ಎಷ್ಟು ಹಣ ಕೊಟ್ರೂ ಸಾಕಾಗಲ್ಲ.
ಹ್ಞೂ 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 ಹ್ಞೂ
ಆದ್ರೆ ತೃಪ್ತಿ ಪಡೋದು ಏನ್ರಾಗ ಅಂದಾಗ ಸಾಕು ಸಾಕು ಅಂತ ಹೇಳ್ಬೇಕಾದ್ರೆ ಈ ಅನ್ನದ ಸಹ ಅನ್ನ ಹೊಟ್ಟೆ ತುಂಬಿಸೋದಕ್ಕೆ ಮಾತ್ರ.
ಅನ್ನ ಒಂದರಿಂದ ಮಾತ್ರ ಸಾಧ್ಯ.
ಹೌದೌದು. ಇದು ಎಲ್ಲಿಂದ ಬರ್ತಾರೆ ಸರ್, ಕೇರಳವರಾಗಲಿ, ಆಂಧ್ರವದಾಗಲಿ, ವೆಸ್ಟ್ ಬೆಂಗಾಲು, ಗುಜರಾತು, ಇಲ್ಲಿ ಒಂದು ಕಡೆ ಅಲ್ಲ ಸರ್ ಎಲ್ಲ.
ಹ್ಞೂ ಓ, ಈ ಆಸ್ಪತ್ರೆಗೆ ಎಲ್ಲ ಸ್ಟೇಟಿಂದನೂ ಬರ್ತಾರೆ.
ಹೌದೌದು ಹೌದು ಸರ್, ಹೌದು ಹೌದು. ಇಲ್ಲಿ ಐದು ಹಾಸ್ಪಿಟ್ಲ್ ಇದೆ ಸರ್, ಇಲ್ಲಿ ಐದು ಹಾಸ್ಪಿಟ್ಲು ಸರೌಂಡಿಂಗ್ ಇದೆ.
ಹಾಂ ಹಾಂ
ಇದು ಸೆಂಟ್ರು, ಇದು ಈ ಪ್ಲೇಸ್ ಇದು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇದೇ ಒಂದು ನಾವು ಗುರುತುಪಡಿಸ್ಕೊಂಡು ಇಲ್ಲೇ ಮಾಡಬೇಕು ಅಂತ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಅಂದರೆ ಭಾರತ ದೇಶಕ್ಕೆ ಈ ನಿಮಾನ್ಸ್ ಆಸ್ಪತ್ರೆ ಒಂದು ಪ್ರಮುಖವಾದಂಥದ್ದು. ಅದಕ್ಕೆ ಎಲ್ಲ ರಾಜ್ಯದಿಂದನೂ ಬರ್ತಾರೆ.
ಹೌದು ಹೌದು ಸರ್, ಖಂಡಿತ ಖಂಡಿತ ಸರ್, ಹೌದು ಹೌದು. ಅದು ತುಂಬ ಕಿಲ್ಕೊಡಿ ಸರ್.
ಇದೊಂದು ಚೂರು ಹೇಳ್ಬಿಡಿ ಸರ್, ಇಲ್ಲಿ ಇಲ್ಲೇ ಇದೇ ಜಾಗದಲ್ಲೇ ಊಟ ವ್ಯವಸ್ಥೆ ಮಾಡಬೇಕು, ತಿಂಡಿ ಕೊಡಬೇಕು ಅಂತ ಯಾಕೆ ಪ್ಲ್ಯಾನ್ ಮಾಡಿದ್ರಿ?
ಸರ್ ಸರ್ ಇಲ್ಲಿ ಬಂದು ಸುಮಾರು ದೂರ ಹೋಗ್ಬೇಕು ಸರ್. ಹೋಟ್ಲುಗಳು ತಿಂಡಿ ತಿನ್ಬೇಕಾದ್ರೆ ಪೇಷಂಟ್ಗಳು ಆ ಪೇಷಂಟ್ ಪಾಪ ಬಿಟ್ಟು ಅಕ್ಕಪಕ್ಕದಾಗ ಒಂದು ಹೋಟ್ಲಿಲ್ಲ.
ಅಕ್ಕಪಕ್ಕ ಹೋಟ್ಲಿಲ್ಲ. ಹ್ಞೂ
ಸುಮಾರು ದೂರ ಹೋಗಿ ಅವ್ರು ಹೋಗಿ ಒಂದಿಷ್ಟು ಒಂದಿಷ್ಟೇ ಇಷ್ಟು ರೈಸ್ಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತಗೊತಾರೆ.
ಹೌದು ಸರ್, ಹೌದು.
ಅದಕ್ಕೋಸ್ಕರ ನಾವಿಲ್ಲಿ ಮಾಡಿರೋದು. ಇನ್ನೊಂದು ಹೇಳ್ಬೇಕಾದ್ರೆ ಅವರು ಪೇಷಂಟ್ಗಳು ತಿಂದು ಅವ್ರು ತಗೊಂಡೋಗ್ತಾರೆ. ಅದು ಮಧ್ಯಾಹ್ನ ತಿಂತಾರೆ, ರಾತ್ರಿ ಇಟ್ಕೊತಾರೆ.
ಅದೇ ಅದು ನೀವು ಬಾಕ್ಸು ಕೂಡ ತುಂಬಿ ತುಂಬಿ ಕೊಡ್ತಾ ಇದ್ರಿ.
ಬಾಕ್ಸ್ ತುಂಬಿ ಕಳಿಸ್ತೀರಿ, ನೀವು ನೋಡಿದ್ರಲ್ಲ, ಅದು ಬಾಕ್ಸ್ ತುಂಬ ತುಂಬಿ ಕೊಡೋದು ನಾವು.
ಹ್ಞೂ, ನೋಡಿದ್ವಿ ನೋಡಿದ್ವಿ. ಹ್ಞೂ ಹ್ಞೂ ಆಮೇಲೆ ಸರ್, ಇಲ್ಲಿ ಯಾವ್ಯಾವ ಆಸ್ಪತ್ರೆಗಳಿದೆ ಅಂತ ಸ್ವಲ್ಪ ಹೇಳ್ತೀರಾ?
ಹೌದು.
ಯಾವ್ಯಾವ ಸಂಬಂಧಪಟ್ಟಂಗೆ?
ಇಂದಿರಾ ಗಾಂಧಿ ಚ ಇಂದಿರಾ ಗಾಂಧಿ ಚೈಲ್ಡ್ ಹಾಸ್ಪಿಟಲ್ ಇದೆ, ಆ, ರಾಜೀವ್ ಗಾಂಧಿ ಚೆಸ್ಟ್ ಹಾಸ್ಪಿಟಲ್ ಇದೆ, ಎದೆರೋಗ ಆಸ್ಪತ್ರೆ, ಸಂಜಯ್ ಗಾಂಧಿ ಆರ್ಥೋಪೆಡಿಕ್ ಸೆಂಟರ್ ಇದೆ, ನಿಮ್ಹ್ಯಾನ್ಸ್ ಇದೆ.
ಹಾಂ, ಎದೆ ರೋಗ, ಎದೆ ರೋಗ ಆಸ್ಪತ್ರೆ. ಹ್ಞೂ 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 ಕಿದ್ವೈ.
ಮತ್ತೆ ಪಕ್ಕದಲ್ಲಿ ಕಿದ್ವಾಯಿ ಆಸ್ಪತ್ರೆಯಿಂದ ಸಹ ಅವ್ರ ತಿಂಗಳುಗಟ್ಟಲೆ ಇರುವಂಥ ಪೇಷಂಟ್ಸು ನಾವು ಕೊಡೋ ಈ ಹೈಜಿನಿಕ್ ಫುಡ್ಡನ್ನ ಅಲ್ಲಿಂದ ಬಂದು ಇಲ್ಲಿ ತೊಗೊಂಡು ಹೋಗ್ತಾರೆ.
ಹಾಂ ಹ್ಞೂ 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 ಖಂಡಿತವಾಗಿ ಸರ್, ನಾವು ನಿಜವಾಗ್ಲೂ ನೋಡಿದ್ದೀವಿ. ಬೇರೆ ಎಲ್ಲ ಕಡೆಗಿಂತ ನಾವು ಒಂದು ಮೂವತ್ತು ನಲ್ವತ್ತು ಜಾಗದಲ್ಲಿ ವೀಡಿಯೋ ಮಾಡಿದ್ದೀವಿ. ಇಲ್ಲಿ ಕೊಡುವಷ್ಟು ಹೈಜಿನಿಕ್ಕು, ಇಲ್ಲಿ ಕೊಡುವಷ್ಟು ಒಂದು ತುಂಬ ಟೇಸ್ಟಿಯಾಗಿ ಎಲ್ಲೂ ಇರಲ್ಲ. ಇದನ್ನು ಎಲ್ಲ ಎಲ್ಲಿ ತಯಾರಾಗುತ್ತೆ ಅಂತ ಹೇಳಿದ್ರಿ ಸರ್? ಇದು
ಇದು ಚೆಫ್ ಟಾಕ್ ಅಂತಂತೇಳಿ ಇದು ಬೊಮ್ಮನಹಳ್ಳಿಯಲ್ಲಿದೆ.
ಯಾವ ಏರಿಯಾದಲ್ಲಿ ಬರುತ್ತೆ ಸರ್ ಇದು? ಬೊಮ್ಮನಹಳ್ಳಿ.
ಅವರು ಮಲ್ಟಿನ್ಯಾಷನಲ್ ಕಂಪ್ನೀಸ್ಗೆಲ್ಲ, ಸಾಫ್ಟ್ವೇರ್ ಕಂಪ್ನೀಸ್ಗೆ ಸಪ್ಲೈ ಮಾಡ್ತಾರೆ ಅವರು.
ಅಲ್ಲಿಂದ.
ಅಲ್ಲಿಂದ ನಾವು ಅಲ್ಲಿ ಹೋಗಿ ಇನ್ಸ್ಪೆಕ್ಟ್ ಮಾಡಿ ಹೈಜಿನಿಕ್ಕು ಇರೋದ್ರಿಂದ, ಯಾಕಂದರೆ ಇಲ್ಲಿ ನಾವು ಪೇಷಂಟ್ಗಳಿಗೆ ಕೊಡೋದು, ಸೊ ಆ ಥರ ಈ ಥರದ್ದು ಎಲ್ಲ ಬೇರೆಯವ್ರ ಕೈಯಲ್ಲಿ ಮಾಡಿಸಿ ಕೊಡಬಾರ್ದು ಅಂತೇಳಿ ಹೈಜಿಕ್ ಹೈನಿ ಹೈಜಿನಿಕ್ನ ನಾವು ಚೆಕ್ ಮಾಡಿ ಅಲ್ಲಿ ಹೋಗಿ ನಾವು ಟೆಸ್ಟ್ ಮಾಡಿ ತಿಂದು ನೋಡಿದ್ಮೇಲೆ ಅಲ್ಲಿಂದ ನಮಗೆ ಡೈರೆಕ್ಟ್ ಸಪ್ಲೈ ಇಲ್ಲಿಗೆ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ ಕೊಡಬಾರ್ದು ಅಂತ ನಾವು ತಿಂತಿದ್ದೀವಿ.
ಇಲ್ಲಿ ಬಂದು ಪೇಷಂಟ್ ಗಳಲ್ಲದೆ ನಮ್ಮ ಅಟೆಂಡರ್ಸು ಬರ್ತಾರೆ.
ನೀವುಗಳು ತಿಂತೀರಾ?
ಹೌದೌದು, ಪ್ರತಿಯೊಬ್ಬರು.
ನಾವು ತಿಂದ ಅದು ಏನಿದೆ ನೋಡ್ಬೇಕಲ್ಲ, ಖಾರ ಉಪ್ಪು ಇದೆಯಾ?
ಹಾಂ ಹಾಂ ನೀವು ತಿಂತೀರಾ ಸರ್?
ಹೌದು,
ಇಲ್ಲಿ ಏನು ಬೇರೆ ಕಡೆ ಎಲ್ಲ ಕೆಲವು ಕಡೆ ಟೋಕನ್ಗಳು ಕೊಡ್ತಾರೆ, ಆ ಥರ ಇದೆಯಾ ಅಥವಾ ಯಾರೇ ಬಂದರೂ ಕೊಡ್ತೀರಾ ತಿಂಡಿ?
ಯಾರೇ ಬಂದರೂ ನಾವು ಸ ನಮ್ಮ ಹತ್ರ ಇರೋಷ್ಟು ಸ್ಟಾಕನ್ನು ನಾವು ಎಲ್ರಿಗೂ ಕೊಡ್ತೇವೆ. ಮನೆಗೂ ತೊಗೊಂಡು ಯಾರು ಬಂದರೂ ಕೊಡ್ತೇವೆ.
ಯಾರೇ ಬಂದರೂ ಕೊಡ್ತೀರಾ?
ಬಿ ಬಿ ಎಂ ಪಿ ಅವರು ಬರ್ತಾರೆ, ಆಟೋ ರಿಕ್ಷಾ ಡ್ರೈವರ್ಸ್ ಬರ್ತಾರೆ, ಅಟೆಂಡರ್ಸ್ ಬರ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ. ಪ್ರತಿಯೊಬ್ಬರು ಸಾರ್ವಜನಿಕರು ಯಾರೇ ಆಗಲಿ ಇಲ್ಲಿ ಬಂದರೂ ಪ್ರತಿಯೊಬ್ಬರಿಗೂ ಕೊಡ್ತೇವೆ.
ಎಲ್ಲರೂ. ಓಕೆ ಸರ್, ನೀವು ಮಾಡ್ತಿರೋ ಕೆಲಸ ಭಗವಂತನ ಒಂದು ಕೆಲಸ ಅಂತ ಅನ್ಕೋಬೋದು. ಒಳ್ಳೇದಾಗಲಿ ಸರ್ ನಿಮಗೆ, ನಿಮ್ಮ ಟ್ರಸ್ಟ್ಗೆ, ಮಾಡ್ತಿರೋಂಥ ಎಲ್ಲ ವಾಲಂಟಿಯರ್ಸ್ಗೂ ಕೂಡ ಒಳ್ಳೇದಾಗಲಿ. Thank you sir.
ಧನ್ಯವಾದಗಳು.
ಹಾಗೆ ಎದ್ಬಿಡಿ, ಹಾಗೆ ಹಂಗೆ ಎದ್ಬಿಡಿ.
ಈ ದಾಸೋಹ ಅನ್ನೋದೇನಿದೆ, ಎಂಟು ವರ್ಷದಿಂದ ಸತತವಾಗಿ ನಡೆಯೋಕ್ಕೆ ಕಾಣದ ಕೈಗಳು ಅಂತ ಹೇಳ್ತಾರಲ್ಲ, ಆ ರೀತಿ ಕಾಣದ ಜನ ತುಂಬ ಜನ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಇಲ್ಲಿ ಊಟ ಮಾಡಿ ಹೋಗಿರೋವಂಥ ರೈತರು, ಇಂಡಸ್ಟ್ರಿಯಲಿಸ್ಟು ಅವರು ಸಹ ಎಲ್ಲೋ ಇದ್ದು ಅಲ್ಲಿಂದ ನಮ್ಮ ಈ ಫೋನ್ ನಂಬರ್ಗೆ, ಕ್ಯೂ ಆರ್ ಕೋಡ್ಗೆ ಹಣ ಸಹಾಯ ಮಾಡಿ, ನಾವಿಲ್ಲಿ ನಾಲ್ಕು ದಿವಸ ಊಟ ಮಾಡಿದ್ವಿ, ತೃಪ್ತಿ ಆಯಿತು, ಖುಷಿ ಆಯಿತು, ಇನ್ನೂ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಇದಷ್ಟೇ ಅಲ್ಲದೆ ಲಯನ್ ಸಂಸ್ಥೆ, ನಮ್ಮ ಲಯನ್ ಸಂಸ್ಥೆಯಿಂದ ಸುಮಾರು
ಡಿಸ್ಟಿಕ್ ಚೇರ್ಪರ್ಸನ್.
ಹೇಳಿ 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 ಸರ್, ನೀವು ಹೇಳ್ಬಿಡಿ.
ಹಲೋ, ಲಯನ್ ಸಂಸ್ಥೆಯಿಂದ ನಾನು ಡಿಸ್ಟಿಕ್ ಚೇರ್ಪರ್ಸನ್ನು ಪ್ಲಸ್ ಅಕ್ಷಯ ಅನ್ನದಾಸೋಹದ ಸೆಕ್ರೆಟ್ರಿ ನಾನಿಲ್ಲಿ. ನಮ್ಮ ಇದನ್ನು ನಾವು ಶುರು ಮಾಡಿದಾಗ ನಮ್ಗೆ ಅವರು ಒಬ್ಬರು ಬೇಸ್ ಕೊಟ್ಟರು ನಮಗೆ ಲಯನ್ಸ್ ಕ್ಲಬ್ಬಿಂದ.
ಹ್ಞೂ
ನಮಗೆ ರೈಸನ್ನು ಕೊಡೋದು, ಆ ಹಣವನ್ನು ಈ ಬರ್ತ್ಡೇ ಯಾರಾದರೂ ಸೆಲೆಬ್ರೇಟ್ ಮಾಡಿದ್ರೆ ನಮ್ಮ ಡಿಸ್ಟಿಕ್ಕಿಂದ ತ್ರೀ ಒನ್ ಸೆವೆನ್ ಇ ಅಂತ, Lions Club International three one seven E ಅಂತ ನಮಗೆ ರೈಸನ್ನು ಸಪೋರ್ಟ್ ಮಾಡಿದ್ರಾಗ ಆಗ ಸ್ವಲ್ಪ ನಮಗೆ ಬೆಳೆಯೋದಕ್ಕೆ ಉಪಯೋಗ ಆಯಿತು. ಅದಲ್ಲದೆ ನಮಗೆ ಬೇರೆ ಸ್ಪಾನ್ಸರರ್ಸು ಬರ್ತಿದ್ದಾರೆ. ಯಾರಾದರೂ ಬರ್ತ್ಡೇ ಸೆಲೆಬ್ರೇಟ್ ಮಾಡೋರು ಅಥವಾ ಅವ್ರ ತಾಯಿಯವರ ತಂದೆಯವರ ನಿಧನ ಆದ್ರೆ ಅವ್ರ ಹೆಸರಿನಲ್ಲಿ ದಾನ ಮಾಡೋ ಅಂಥವ್ರು, ಆಮೇಲೆ ಇಲ್ಲಿ ಬಂದು ತಿಂದು ಹೋಗಿ ಸಂತೋಷ ಪಡೋವಂಥವ್ರು ಒಂದು ಐವತ್ತು ರೂಪಾಯಿನ ಹಾಕಿ ಉಂಡಿಟ್ಟಿರ್ತವೆ, ಅದನ್ನು ಹಾಕ್ತಾರೆ. ನಮ್ಗೆ ಅದು ಐವತ್ತು ರೂಪಾಯಿ ಇಂಪಾರ್ಟೆಂಟ್ ಅಲ್ಲ, ಅದು ಐದು ಸಾವಿರ ಥರ ನಾವು ಟ್ರೀಟ್ ಮಾಡ್ತೇವೆ. ಏನಂದರೆ ಇಲ್ಲಿ ಮನಸ್ಫೂರ್ತಿಯಾಗಿ ಹೊಟ್ಟೆ ತುಂಬ ತಿಂದು ಸಂತೋಷಪಟ್ಟು ನಮ್ಗೆ ಆಶೀರ್ವಾದ ಮಾಡಿ ಹೋಗ್ತಾರಲ್ಲ, ಅದು ಭಾರಿ ಸಂತೋಷ ಆಗುತ್ತೆ.
ತುಂಬ ವರ್ಷ ಉಂಡಿಟ್ಟಿಲ್ಲ
ಆಮೇಲೆ ಪ್ರತಿಯೊಂದು ಹಬ್ಬನೂ ಇಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಆ ಹಬ್ಬಕ್ಕೆ ಏನು ಸ್ಪೆಷಲ್ ಇರುತ್ತೆ, ಗಣೇಶ ಹಬ್ಬ ಕಡುಬು, ಈ ಥರ ಯುಗಾದಿಗೆ ಒಂದು ಐಟಮ್, ಈ ಥರ ಪ್ರ ವಿಶೇಷ ಊಟ ಇರ್ತದೆ.
ಹ್ಞೂ ಹ್ಞೂ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಊಟ ತಿಂಡಿ ಇರುತ್ತೆ.
ಪೇ ಪೇಷಂಟ್ರಿಗೆ ಹಬ್ಬದ ವಿಶೇಷ ಊಟ.
ಹ್ಞೂ ಹ್ಞೂ Okay, thank you sir.
Thank.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.